Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ ಗಾಯ್ಸ್. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಪರಿಸ್ಥಿತಿ ಏನು ಕೇಳ್ತೀರಾ, ಸೆಕೆ ಚಾಲುವಾಗಿದೆ, ಫುಲ್ಲು ಸೆಕೆ ಇದೆ. ಏನಂತೀರ, ಶಿವ ಶಿವ ತಡ್ಕೊಳಕ್ಕಾಗಲ್ಲ, ಅಷ್ಟು ಸೆಕೆ ಇದೆ ಅಂತಲೇ ಅನ್ಬೋದು. ಯಾಕಂದರೆ ಈ ದಿನದಲ್ಲಿ ಗೋವಾಕ್ಕೆ ಯಾರು ಬಂದಿರ್ತಾರೆ ನೋಡಿ, ಅವ್ರಿಗೆ ಗೊತ್ತಿರುತ್ತೆ ಇಲ್ಲಿ ಎಷ್ಟು ಸೆಕೆ ಇದೆ ಅಂತ. ಅಲ್ಲಿಗೂ ಇಲ್ಲಿಗೂ ಭಾಳ ಸೆಕೆ ಇರುತ್ತೆ. ಅಲ್ಲಿ ಅಟ್ಲೀಸ್ಟ್ ಗಾಳಿ ಆದ್ರೆ ಆಡುತ್ತೆ, ಬಿಸಿಲಿದ್ರು ಸೆಕೆ ಇದ್ರು. ಇಲ್ಲಿ ಏನು ಗಾಳಿನೂ ಆಡಲ್ಲ, ಇದು ತೆಗ್ಗು ಪ್ರದೇಶ ಅಲ್ಲ, ಗಿಡ ಎಲ್ಲ ಜಾಸ್ತಿನೇ ಇದ್ರೂ ಗಾಳಿ ಆಡೋದಿಲ್ಲ, ಅಷ್ಟು ಸೆಕೆ ಇದೆ. ನಾನು ಹಂಗಾಗಿ ಜಾಸ್ತಿ ಮಧ್ಯಾಹ್ನ ಏನು ಅಷ್ಟು ಅಡುಗೆ ಮಾಡೋಕೆ ಇಷ್ಟಪಡಲ್ಲ, ಮಾಡೋದು ಇಲ್ಲ. ಯಾಕಂದರೆ ಏನಾದರೂ ಪ್ಲೇನಾಗಿ ಮಾಡ್ಕೊತೀವಿ. ರಾತ್ರಿ ಸ್ವಲ್ಪ ತಣ್ಣಗಿರುತ್ತಲ್ಲ, ಹಾಗಾಗಿ ರಾತ್ರಿನೇ ಮಾಡೋದು. ಈಗ ರಾತ್ರಿಗೆ ನಾನು ಚೌಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಚೌಳಿಕಾಯಿ ಪಲ್ಯ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಹಾಗೆ ರೊಟ್ಟಿನ ಈಸಿಯಾಗಿ ಮಾಡೋದು ತೋರಿಸ್ತೀನಿ. ನನಗೆ ಫಸ್ಟ್ ರೊಟ್ಟಿ ಮಾಡೋಕ್ಕೆ ಬರ್ತಿರ್ಲಿಲ್ಲ, ನಾನು ಹೇಗೆ ಮಾಡಿ ಕಲಿತೆ ಅಥವಾ ಹೇಗೆ ಮಾಡಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನೀವು ಕೂಡ ಟ್ರೈ ಮಾಡಿ. ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ನೋಡಿ, ಈಸಿಯಾಗಿ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ. ಒಂದು ಸಲ ಕೆಡುತ್ತೆ, ಎರಡು ಸಲ ಕೆಡುತ್ತೆ ಗೈಸ್, ಮತ್ತು ಹಗ್ಲೆಲ್ಲ ಏನು ಕೆಡಲ್ಲ. ನಾವು ಕಲಿಬೇಕು ಅಂತ ಮನಸ್ಸಿದ್ರೆ ಈಸಿಯಾಗಿ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಚೌಳಿಕಾಯಿನ ತೊಳ್ಕೊಂಡು ಮುರ್ಕೊಂಡಿದ್ದೀನಿ, ನಾರು ತೆಗೆದ್ಬಿಟ್ಟು. ನಾನು ಚೌಳಿಕಾಯಿ ಫ್ರೈ ಮಾಡೋಕೆ ಇಟ್ಕೊಂಡಿದ್ದೀನಿ, ಹುರ್ಕೊಳ್ಳೋಣ ಫಸ್ಟು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈಗ ಚೌಳಿಕಾಯಿ ಫ್ರೈ ಆಗಿದೆ, ಇದನ್ನ ಬಂದ್ ಮಾಡ್ಕೊಳ್ಳೋಣ. ಈಗ ನಾನು ಚೌಳಿಕಾಯಿ ಒಗ್ಗರಣೆ ಹಾಕೋಕ್ಕೆ ಟಮಾಟಿ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಹಾಗೆ ಕೊಬ್ಬರಿ, ಕರಿಬೇವು ತೊಗೊಂಡಿದ್ದೀನಿ ಸ್ವಲ್ಪ. ನೀವು ಕೊಬ್ಬರಿ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ, ಆದರೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಕೊಬ್ಬರಿ ತಿಂದು ತಿಂದು ಯೂಸ್ ಮಾಡಿ ರೂಢಿ ಆಗಿದೆಯಲ್ಲ, ಹಾಗಾಗಿ ಎಲ್ಲದಕ್ಕೂ ಕೊಬ್ಬರಿ ಬೇಕೇ ಬೇಕು. ಹಾಗಾಗಿ ಕೊಬ್ಬರಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಸ್ವಲ್ಪ ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಒಂಚೂರು ಉಪ್ಪು ಆ್ಯಡ್ ಮಾಡ್ಕೊತೀನಿ. ಈರುಳ್ಳಿ ಬೆಂದಿದೆ, ಸ್ವಲ್ಪ ಕೆಂಪಗಾಗಿದೆ. ಕೆಂಪಗಾದ್ಮೇಲೆ ಟೊಮೊಟೊ ಹಾಕೊಳ್ಳೋಣ. ಎಷ್ಟು ಸೆಕೆ ಇದೆ ನೋಡಿ ಗೈಸ್, ಫುಲ್ ಸೆಕೆ ಇದೆ. ನಾ ಅಡುಗೆ ಮನೆಗೆ ಬಂದು ಐದು ನಿಮಿಷ ಆಗಿದೆ ಅಷ್ಟೇ, ಯಾವ ಥರ ಬೇವ್ತಿದ್ದೀನಿ ನೋಡಿ. ನಾವೇನಾದರೂ ಒಂದಿನ ಫುಲ್ ಇಲ್ಲೇ ಇದ್ಬಿಟ್ರೆ ಮುಗಿದೋಯ್ತು, ಅಷ್ಟು ಸೆಕೆ ಇದೆ. ಒಂದು ತಾಸು ನಿಂದ್ರಕ್ಕಾಗಲ್ಲ ನಮ್ಮ ಕೈಲಿ, ಅಷ್ಟು ಸೆಕೆ ಇದೆ. ಈಗ ಐದು ನಿಮಿಷಕ್ಕೆ ಈ ಥರ ಆಗಿದ್ದೀನಿ ನಾನು, ಬೆವ್ತೋಗಿದ್ದೀನಿ. ಇನ್ನೂ ಬರೀ ಅರ್ಧ ಅಡುಗೆನೂ ಮಾಡಿಲ್ಲ ನಾನು, ಐದು ನಿಮಿಷ ಆಗಿದೆ ಅಷ್ಟೇ.
ಈಗಿನ್ನ ಸ್ಟಾರ್ಟು ಗಾಯ್ಸ್, ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಸೆಕೆ. ಆವಾಗ ದೇವರೇ ನಮ್ಮನ್ನು ಕಾಪಾಡಬೇಕು ಅನ್ಕೊತೀನಿ, ದೇವ್ರು ಕಾಪಾಡಬೇಕು, ಅಷ್ಟೇ ಸೆಕೆ ಇದೆ. ಈಗೇನು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಶಿವರಾತ್ರಿನೂ ಮುಗ್ದಿಲ್ಲ, ಈಗ ಇನ್ನೂ ಸ್ಟಾರ್ಟ್. ಇನ್ನೂ ಮೂರು ತಿಂಗಳು ನಾವು ಹೀಗೆ ಇರಬೇಕಲ್ಲ, ಅವಾಗ ಇನ್ನೂ ಸೆಕೆ ಆಗುತ್ತೆ. ಏಪ್ರಿಲ್ ಮೇ ಅಂದರೆ ಫುಲ್ ಸೆಕೆ ಇರುತ್ತೆ ಗೈಸ್. She no ಹೇಳೋಕ್ಕಾಗಲ್ಲ. ಬನ್ನಿ ನಮ್ಮ ಅಡುಗೆ ಎಲ್ಲಿಗೆ ಬಂತು ಅಂತ ನೋಡೋಣ. ಈಗ ಟೊಮೊಟೊ ಬೆಂದಿದೆ ನೋಡಿ. ಈಗ ಇದಕ್ಕೆ ಚೌಳಿಕಾಯಿ ಹಾಕೊಳ್ಳೋಣ. ಓಕೆ, ಈಗ ಚೌಳಿಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಖಾರ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಖಾರ, ನೀವು ಎಷ್ಟು ಖಾರ ತಿಂತೀರ ಅಷ್ಟು ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಗಾಯ್ಸ್, ಸ್ವಲ್ಪನೇ. ಒಂದು ಸ್ವಲ್ಪ ಬೆಂದ್ಕೊಂಡ್ಬೇಕಲ್ಲ, ಅದಕ್ಕೋಸ್ಕರ ನೀರು ಹಾಕ್ಕೊಳ್ಳೋಣ. ಇದು ಆವಾಗಲೇ ಹುರ್ಕೊಂಡಿರ್ತೀವಲ್ಲ, ಆವಾಗಲೇ ಅರ್ಧ ಬೆಂದಿರುತ್ತೆ. ಈಗ ಇನ್ನೊಂದು ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗುತ್ತೆ. ಈಗ ನೀರು ಹೋಗೋ ಮಟನೂ ಬೆನ್ಸ್ಕೊಳ್ಳೋಣ ನಾವು. ಒಂದೆರಡು ಸೆಕೆಂಡ್ ಸಾಕು, ನೀರು ಹೋಗುತ್ತೆ. ಹಾಂ, ಚೌಳಿಕಾಯಿ ಪಲ್ಯ ಆಲ್ಮೋಸ್ಟ್ ಅಲ್ಲಿ ಆಗಿದೆ. ಈಗ ನಾವು ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಮ ಮನೇಲೂ ನೀವು ಕೊಬ್ಬರಿ ಡಿಶ್ ತಿಂತೀರಾ ಅಥವಾ ಕೊಬ್ಬರಿ ಹಾಕಿದ ಅಡುಗೆ ತಿಂತೀರಾ ಅಂತ ಕಮೆಂಟ್ ಮಾಡಿ ಗಾಯ್ಸ್. ನಮ್ಮ ಮನೇಲಂತೂ ಆಲ್ಮೋಸ್ಟ್ ಅಲ್ಲಿ ಕೊಬ್ಬರಿ ಅಡುಗೆ ಇಲ್ಲದೆ ಊಟನೇ ಮಾಡಲ್ಲ. ಕೊಬ್ಬರಿ ಹಾಕಿದ್ದೇ ಬೇಕು. ಅನ್ ಸಾರಾಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲದಕ್ಕೂ ಕೊಬ್ಬರಿ ಕೇಳ್ತಾರೆ ಪ್ರಕಾಶ್ ಅವರು. ಓಕೆ, ಇದು ಒಂದು ಸೆಕೆಂಡ್ ಬಿಡೋಣ, ಒಂದು ಒಂದೆರಡು ಸೆಕೆಂಡ್ ಬಿಡಿ ಸಾಕು. ಇದೊಂದು ಸ್ವಲ್ಪ ಕೊಬ್ಬರಿ ಹಸಿ ಸ್ಮೆಲ್ ಹೋದ್ರೆ ಆಗಿದೆ, ರೆಡಿ ಆಯಿತು. ಈಗ ಚೌಳಿಕಾಯಿ ಪಲ್ಯ ಆಗಿದೆ. ನಾನು ರೊಟ್ಟಿ ಮಾಡೋಕ್ಕೆ ನೀರು ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ. ಈಗ ನೀರು ಕುದೀತಾ ಇದೆ, ಇದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ನೀರಿಗೆ ಹಿಟ್ಟು ಹಾಕ್ಕೊಳ್ಳೋಣ. ಇದು ಒಂದೆರಡು ಸೆಕೆಂಡ್ ಹೀಗೆ ಇರಲಿ. ಒಂದು ಸೆಕೆಂಡ್ ಆದಮೇಲೆ ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಬಂದ್ ಮಾಡ್ಕೊಳ್ಳೋಣ, ಇಷ್ಟು ಸಾಕು. ಈಗ ಅದೇ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ ನಾನು, ತಣ್ಣೀರು. ಓಕೆ, ಈಗ ಸ್ವಲ್ಪ ಬಿಸಿ ಇದ್ದಾಗೆ ಇದನ್ನ ಕಲಿಸ್ಕೋಬೇಕು, ನಾವು ನಾದ್ಕೋಬೇಕು. ಒಂದು ಸ್ವಲ್ಪ ತಣ್ಣೀರು ಬೆರೆಸ್ಕೊಳ್ಳಿ, ಕಲ್ಸ್ಕೊತ ಹೋಗಿ ಒಂದು ಸೈಡಿಂದ. ಈಗ ಇದನ್ನ ಚೆನ್ನಾಗಿ ನಾದ್ಕೊಳ್ಳೋಣ ನಾವು.
ಈಗ ಒಂದು ಸ್ವಲ್ಪ ಮೇಗ ಮೇಲೆ ಒಣ ಹಿಟ್ಟು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಮೇಲೆ. ಇದು ತುಂಬ ಜಿಗಿ ಆಗಿದೆ, ಆವಾಗಲೇ ಕೈಲೇ ಹಿಂಗೆ ಕಲಸೋ ಮುಂದೆ ಗೊತ್ತಾಗ್ಬಿಡುತ್ತೆ ತುಂಬ ಜಿಗಿ ಇದೆ ಅಂತ. ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಗಾಯ್ಸ್ ಅರಿಯೋದಿಲ್ಲ ರೊಟ್ಟಿ ಬೇಗ. ಈಗ ನಮಗೆ ಬರೋದಿಲ್ವಲ್ಲ ಮಾಡೋಕ್ಕೆ, ನಾವು ಉದ್ದುತ್ತೀವಿ ನೋಡಿ, ಆವಾಗ ನಂಗೆ ಬಡಿಯೋಕ್ಕೆ ಬರಲ್ಲ, ಉದ್ದಕ್ಕೆ ಬರುತ್ತೆ. ಉದ್ದುತ್ತೀವಲ್ಲ ಆವಾಗ ಅರಿಯೋದಿಲ್ಲ ಇದು ರೊಟ್ಟಿ. ಅದಕ್ಕೆ ನಾನು ಈ ಥರ ಮಾಡ್ಕೊಳ್ತೀನಿ, ಜಿಗಿ ಮಾಡ್ಕೊಂಡು ಹಾಕ್ಕೊತೀನಿ. ಫಸ್ಟ್ ಟೈಮ್ ಯಾರಾದರೂ ರೊಟ್ಟಿ ಮಾಡ್ತಾಯಿದ್ರೆ ಈ ಥರ ಮಾಡಿ ನೋಡಿ, ಅರಿಯೋದಿಲ್ಲ. ಫಸ್ಟ್ ಟೈಮ್ ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ಆಮೇಲೆ ತೆಳ್ಳಗೆ ಮಾಡ್ಬೋದು. ಎಷ್ಟು ತೆಳ್ಳಗೆ ಮಾಡಿದರೂ ಅರಿಯೋದಿಲ್ಲ ಇದು ಈ ಥರ ಜಿಗಿ ಹಾಕ್ಕೊಂಡು ಮಾಡಿದರೆ. ನೋಡಿ ನಾವು ಎಷ್ಟು ಚೆನ್ನಾಗಿ ನಾದ್ಕೊಂತೀವಿ ನೋಡಿ, ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಓಕೆ, ಇದಾಯ್ತು. ಈಗ ರೊಟ್ಟಿ ಮಾಡೋಕೆ ಹಿಟ್ಟು ರೆಡಿ ಆಯಿತು. ಈಗ ರೊಟ್ಟಿ ಮಾಡ್ಕೊಳ್ಳೋಣ. ಫಸ್ಟ್ ಚೆನ್ನಾಗಿ ಈ ಥರ ಮಾಡ್ಕೋಬೇಕು. ಈ ಥರ ಈ ಥರ ಮಾಡಿ ಈ ಥರ ಗೋಲ್ ತೊಗೋಬೇಕು ನಾವು, ಈ ಥರ. ಈಗ ಈಗ ಸ್ವಲ್ಪ ಹಿಟ್ಟು ಹಚ್ಕೊಳ್ಳೋಣ. ಹಿಟ್ಟು ಹಚ್ಕೊಂಡ್ಮೇಲೆ ಹಿಟ್ಟು ಹಚ್ಕೊಂಡ್ಮೇಲೆ ಈ ಥರ ಒಂದು ಸ್ವಲ್ಪ ಬಡ್ಕೊಳ್ಳೋಣ, ಒಂದು ಸ್ವಲ್ಪ ಅಗಲ ಆಗೋ ಮಟ್ಟನು ರೊಟ್ಟಿ ತಟ್ಕೊಳ್ಳೋಣ. ನೋಡಿ, ನಾನು ಇಷ್ಟು ಅಗಲ ತಟ್ಕೊಂಡಿದ್ದೀನಿ. ಈಗ ಇದನ್ನ ಉದ್ಕೊಳ್ಳೋಣ ನಾವು ರೊಟ್ಟಿನ ಈ ಥರ. ನಾವು ಎಷ್ಟು ಫಾಸ್ಟಾಗಿ ಉದ್ದಿದ್ರೂ ಅರಿಯೋದಿಲ್ಲ ಗಾಯ್ಸ್. ಈ ಥರ ಮಾಡೋದ್ರಿಂದ ಎಷ್ಟು ಫಾಸ್ಟಾಗಿ ಉದ್ದಿದ್ರೂ ಅರಿಯೋದಿಲ್ಲ ಅದು. ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಉದ್ಕೊಳ್ಳೋಣ. ನನಗೂ ಫಸ್ಟ್ ರೊಟ್ಟಿ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ ಗಾಯ್ಸ್. ನಾನು ಇದೇ ಏನು ಒಟ್ಟ ಬರ್ತಾನೆ ಇರಲಿಲ್ಲ, ಮಾಡೋಕ್ಕೆ ಬರ್ತಾ ಇರಲಿಲ್ಲ ಫಸ್ಟ್ ರೊಟ್ಟಿನ. ಆಮೇಲೆ ಏನಾಯಿತು, ನಮ್ಮ ಮನೇಲಿ ರೊಟ್ಟಿ ಅಂದರೆ ತುಂಬ ಇಷ್ಟ. ನಾವು ಅಲ್ಲಿ ಏನು ನಮ್ಮೂರಲ್ಲಿ ತಿನ್ನಲ್ಲ ಅಷ್ಟು, ನಾನು ತಿಂತಾನೂ ಇರಲಿಲ್ಲ. ನಮ್ಮ ಮನೇಲಿ ರೊಟ್ಟಿ ಅಂದರೆ ಇಷ್ಟ ಅಲ್ಲ, ಹಾಗಾಗಿ ಕಲಿತೆ. ನಾನು ಫಸ್ಟ್ ಫಸ್ಟ್ ಒಂದೆರಡು ಸಲ ಕೆಟ್ಟಿದ್ದೆ, ಇಲ್ಲ ಅನ್ನಲ್ಲ. ಆಮೇಲೆ ಚೆನ್ನಾಗಿ ಬರ್ತಾಯಿತ್ತು. ಈಗ ಇದು ಉದ್ಕೊಂಡಿದ್ದೀನಿ, ಇದನ್ನ ಬೆನ್ಸ್ಕೊಳ್ಳೋಣ. ಈಗ ರೊಟ್ಟಿ ಹಾಕ್ಕೊಳ್ಳೋಣ.
ಇದು ಹಿಟ್ಟಿನ ಮೇಲೆ ಮಾಡಿ ಹಾಕ್ಕೋಬೇಕು ಗಾಯ್ಸ್. ಹಿಟ್ಟು ಯಾವುದು ಜಾಸ್ತಿ ಹತ್ತಿರುತ್ತೆ ನೋಡಿ, ಅದ ಮೇಲೆ ಮಾಡಿ ಹಾಕ್ಕೋಬೇಕು. ಈಗ ನೀರು ಹಚ್ಕೊಳ್ಳೋಣ. ನಾನೊಂದು ಅರ್ಬಿ ತೊಗೊಂಡಿದ್ದೀನಿ. ನಾವು ನೀರು ತೊ ತಣ್ಣೀರಲ್ಲಿ ಹತ್ಕೊಂಡು ಹಚ್ಕೊಳ್ಳೋಣ ಈ ಥರ. ಇದು ಬೆನಿಲಿ.
ಈಗ ನೋಡಿ, ರೊಟ್ಟಿ ಹಂಚಿಂದ ಬಿಟ್ಕೊಂಡಿದೆ, ಅಂದರೆ ಎಲ್ಲ ಸೈಡ್ ಎದ್ದಿದೆ. ಈಗ ಈಗ ತಿರ್ವಾಕೊಳ್ಳೋಣ ಇದನ್ನ.
ನಾವು ತಿರ್ವಾಕೊಳ್ಳೋಣ ಈ ಥರ.
ತಿರ್ವಾಕೊಂಡ್ಮೇಲೆ ಬೆಂದಮೇಲೆ ಮತ್ತೆ ಒಳಸ್ಕೊಳ್ಳೋಣ.
ಕೊಳ್ಳೋಣ. ಒಂದು ಅರ್ಬಿ ತೊಗೊಂಡು ಈ ಥರ ಒತ್ಕೊತ ಹೋಗ್ಬೇಕು, ಅದು ಬೆನೆಯುತ್ತೆ ನೋಡಿ ಈ ಥರ. ಈಗ ಇದಾಗಿದೆ ಗಾಯ್ಸ್ ರೊಟ್ಟಿ.
ಓಕೆ, ಶೆಕಿಗೆ ನನ್ನ ಆಕಾರ ನೋಡಿ ಆ ಥರ ಆಗಿದೆ. ಈಗ ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ದಾಯಿತು. ಚೌಳಿಕಾಯಿ ಪಲ್ಯ ನಾನೇ ಆ ಥರ ಮಾಡ್ತೀನಿ ಅಂತ ತೋರಿಸಿದ್ದೀನಿ, ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ರೋಟಿ ರೊಟ್ಟಿ ಮಾಡೋದು ತೋರಿಸಿದ್ದೀನಿ. ನಾನು ಫಸ್ಟ್ ನಂಗೆ ರೊಟ್ಟಿ ಮಾಡೋಕ್ಕೆ ಬರ್ತಿರಲಿಲ್ಲ, ಇದೇ ಥರ ಮಾಡಿಬಿಟ್ಟು ಕಲ್ತಿದ್ದೆ. ನೀವು ಕೂಡ ಮಾಡಿ ನೋಡಿ, ಈಸಿಯಾಗಿ ಮಾಡ್ಬೋದು. ಹಾಗೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you.